ಕೆ ಆರ್ ಪೇಟೆ ಆಚೆ ಸೋಮನಹಳ್ಳಿ ಅಂತೇಳಿ ಬರುತ್ತೆ ಊರು.
ಏನೋ ನಿಧಿ ತೆಗಿಯಕ್ ಹೋಗಿ ಮಿಸ್ಟೇಕ್ ಮಾಡಿದ್ರಂತೆ.
ಹಾ
ಆ ನಿಧಿದೇ ಕಾಟ.
ಇವ್ರಿಗೆ ತುಂಬ್ಕೊಂಡ್ರೆ ಇವ್ರಿಗೆ ಹೊಡೆಯೋದು, ಇವ್ರಿಗೆ ತುಂಬ್ಕೊಂಡ್ರೆ ಇವ್ರಿಗೆ ಹೊಡೆಯೋದು, ಆ ಥರ ಒಳಗಡೆ ಸಡ್ಡಲ್ಲಿರೋರ್ನೆಲ್ಲ ಕಾಲು ಹಿಡಿದು ಹೊರಗೆ ಕಳ್ಕೊಂಡ್ಬಂದು ಎಸೆಯೋದು. ತಗಡು, ಲಿಂಬೆಹಣ್ಣು.
ಹಾ ಹೌದಾ? ఎందుకు ಆ ಥರ ಬರೀತಾರೆ?
ಮಧ್ಯರಾತ್ರಿಲಿ ಯಾವ ಅಕ್ಕಪಕ್ಕದಲ್ಲಿ ಯಾರೋ ಒಂಥರ ಕೂಗೋದು ಕೂಗ್ದಂಗೆ ಆಗೋದು, ನಿದ್ದೆಲಿ ಹುಚ್ಚು ಹೋಯಕ್ ಹೋಗಾಗ ಏನೇನೋ ಸೌಂಡ್ಗಳು ಬರೋದು.
ಹಾ ಹಾ
ಫಸ್ಟ್ ದಿನ ಗೊತ್ತಿರ್ಲಿಲ್ಲ ಜಾಗದಲ್ಲಿ ಬಂದು ಕ್ಯಾಂಪ್ ಹಾಕ್ತಿವಲ್ಲ, ಆಗ
ಹಾ
ಕುಯ್ದು ಅದ್ರ ರಕ್ತ ಎಲ್ಲ ನಮ್ಮ ಸಡ್ಡೇನು ಹಾಕಿರ್ತೀವಲ್ಲ, ಎಲ್ಲ ಸಡ್ಡುಗಳು ಸುತ್ತಲೂ ಒಂದ್ ಒಂದ್ ರೌಂಡ್ ಆಗಿ ರಕ್ತ ಎಲ್ಲ ಸೋರ್ಸ್ಕೊಂಡ್ಬರ್ತೀವಿ.
ಸುತ್ತ ರಕ್ತ ರಕ್ತ ಮಾಡ್ಕೊಂಡು.
ನೀವು ನೀವೆಲ್ಲಿ ವಾಸ ಮಾಡ್ತೀರಾ ಜಾಗ ಸುತ್ತ ನೀವು ರಕ್ತ ಹರಿಸಿದ್ರೆ ಯಾವುದೇ ಒಂದು ದುಷ್ಟ ಶಕ್ತಿ ಅಲ್ಲಿಗೆ ಬರಲ್ಲ, ನಿಮ್ಗೆ ತೊಂದ್ರೆ ಕೊಡಲ್ಲ.
ಹೌದು, ಸುತ್ತ ಹಾ ಸುತ್ತ ಬರಲ್ಲ. ಹಾ, ಇದು ನಮ್ಗೆ ಕನ್ಫರ್ಮ್ ಆಗಿದೆ
ಹಾ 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 ಇದ್ರಲ್ಲೆಲ್ಲ ವರ್ಕೌಟ್ ಆಗುತ್ತೆ ನಿಮ್ಗೆ? ಅದೇ ಇದೆಯಾ?
ಆಗುತ್ತೆ ಆಗುತ್ತೆ ಅದು ಆದಾಯ ಇದೆ.
ಹಾ,
ಡೈಲಿ ಏನಿಲ್ಲ ಅಂದ್ರು ಹದಿನೈದಿಂದ ಇಪ್ಪತ್ತು ಸಾವಿರ ದುಡಿತೀವಿ.
ಹದಿನೈದರಿಂದ ಇಪ್ಪತ್ತು ಸಾವಿರ ದುಡಿತೀರಾ ಒಂದ್ ದಿನಕ್ಕೆ?
ಹ್ಞೂ ದುಡಿತೀವಿ ಒಂದ್ ದಿನಕ್ಕೆ.
ಈ ಹೆಂಗೆ ವೆದರ್ಗೆ ಯಾವ್ದು ಬಿಸ್ನೆಸ್ ರನ್ ಆಗ್ತಾ ಇರ್ತೀರಾ, ಆ ಬಿಸ್ನೆಸ್ ಮಾಡ್ತಾ ಇರ್ತೀರಾ?
ಮಾಡ್ತಾ ಇರ್ತೀವಿ.
ಸೂಪರ್. ಅದು ಇದು ಅನ್ನೋದೇನು ಇಲ್ಲ ಇವ್ರಿಗೆ.
ಅದು ಇದು ಎಲ್ಲವೇ ಹತ್ತು ಎಕರೆ ಐದು ಎಕರೆ ಒಬ್ಬೊಬ್ರಿಗೆ ನಲ್ವತ್ತು ಎಕರೆ ಅವ್ರು ಅವ್ರಿಗೆಲ್ಲ ಹಂಗಿದೆ.
ಅಲ್ಲಿ ನಿಮ್ದು ಜಮೀನ್ ಗಿಮೀನ್ ಅಲ್ಲೇನು ಇಲ್ವಾ ಅಲ್ಲಿ? ಹಾ,
ಅಲ್ಲಿ ನೀರ ಹ್ಞೂ ಎಲ್ಲ ಇದೆ.
ಅಷ್ಟೊಂದ್ ತರ ಇದೆಯಾ?
ಸರ್. ದುಡ್ಡು ಬರುತ್ತೋ ಇಲ್ವೋ ಗೊತ್ತಿಲ್ಲ, ನೆಮ್ಮದಿ ಅಂತೂ ಸದಾಕಾಲ ಇದೆ.
ಇದೆ ಅಲ್ವಾ? ಹಾ, ಇದೆಲ್ಲ ಕೋಟಿಗಿರೋನ್ ಯಾವನಾರು ನಿಮ್ದು ತರಕ್ಕಾಗುತ್ತಾ?
ಹೌದೌದು ಸರ್, ಸಾಧ್ಯ ಇಲ್ಲ ಸರ್.
ಆ ಮಹೇಂದರ್, ನೀವು ಎಲ್ಲಿಂದ ಬಂದಿರೋದು ನೀವು?
ನಾವು ಹೊಸಪೇಟೆಯಿಂದ ಬಂದಿರೋದು, ಬಂದು ಇಲ್ಲಿ ಕಬ್ಬು ಕಡಿತಾ ಇದೀವಿ.
ಹಾ ಹಾ, ನೀವು ಬಳ್ಳಾರಿ ಹೊಸಪೇಟೆ.
ಹಾಂ ಹ್ಞೂ ಬಳ್ಳಾರಿ ಹೊಸಪೇಟೆ.
ಅಲ್ಲಿಂದ ಅಲ್ಲಿ ನಿಮ್ದು ಜಮೀನ್ ಗಿಮೀನ್ ಅಲ್ಲೇನು ಇಲ್ವಾ ಅಲ್ಲಿ?
ಎಲ್ಲವೇ ಹತ್ತು ಎಕರೆ ಐದು ಎಕರೆ ಒಬ್ಬೊಬ್ರಿಗೆ ನಲ್ವತ್ತು ಎಕರೆ ಅವ್ರು ಅವ್ರಿಗೆಲ್ಲ ಹಂಗಿದೆ.
ಹಾ,
ಅಲ್ಲಿ ನೀರ ಹ್ಞೂ ಎಲ್ಲ ಇದೆ, ಆದ್ರೂ ನೀರಾವರಿ ಇಲ್ಲ, ಎಲ್ಲ ಪೂರ್ತಿ ಕಡಿಮೆ.
ಅಷ್ಟೊಂದ್ ತರ ಇದೆಯಾ? ನೀರಾವರಿ ಇಲ್ಲ ಅಲ್ಲಿ, ಕಡಿಮೆ.
ಅದಕ್ಕೆ ಏನು ಬೆಳೆ ಬೆಳೆಯೋಕ್ಕಾಗಲ್ಲ.
ಅಲ್ಲೆಲ್ಲ ಏನು ಬೆಳೆ ಬೆಳೆಯಕ್ಕಾಗಲ್ಲ ಜಾಸ್ತಿ. ಹಾ
ಈ ಕೆಲವ್ರು ಒಬ್ರಿಗೆ ಯಾರಿಗೋ ಒಬ್ರಿಗೆ ನೀರು ಬರುತ್ತೆ ಹಂಗೆ.
ಹಾ
ಆ ರೀತಿಯಿಂದ ನಾವು ಇಲ್ಲೆಲ್ಲ ಕಬ್ಬು ಕಡಿತಾ ಇದೀವಿ.
ಹಾ ಹಾ ಇದ್ರಲ್ಲೆಲ್ಲ ವರ್ಕೌಟ್ ಆಗುತ್ತೆ ನಿಮ್ಗೆ? ಅದೇ ಇದೆಯಾ?
ಆಗುತ್ತೆ ಆಗುತ್ತೆ ಅದು ಆದಾಯ ಇದೆ.
ಹಾ ಹಾ
ಡೈಲಿ ಏನಿಲ್ಲ ಅಂದ್ರು ಎಲ್ಲ ಸೇರ್ಕೊಂಡು ಹದಿನೈದಿಂದ ಇಪ್ಪತ್ತು ಸಾವಿರ ದುಡಿತೀವಿ.
ಹದಿನೈದರಿಂದ ಇಪ್ಪತ್ತು ಸಾವಿರ ದುಡಿತೀರಾ ಒಂದ್ ದಿನಕ್ಕೆ?
ಹ್ಞೂ ದುಡಿತೀವಿ ಒಂದು ದಿನಕ್ಕೆ.
ಹ್ಮ್, ಎಲ್ಲ ನಿಮ್ ಕುಟುಂಬದವರೆಲ್ಲ ಸೇರಿ ಕುಟುಂಬದವರೆಲ್ಲ ಸೇರಿ ಅದು ಮಾಡ್ತೀರಿ.
ಎಲ್ಲ ನಮ್ಮ ಕುಟುಂಬರು ಸೇರಿ. ಹ್ಞೂ ನಾವೆಲ್ಲ ಒಂದು ಇದೀವಿ, ಒಂದು ಹದಿನೈದು ಜನ ಇದ್ದೀವಿ.
ಎಷ್ಟು ಜನ ಇದ್ದೀರಾ ನೀವು ಕುಟುಂಬದವರು? ಒಂದ್ ಹದಿನೈದು ಜನ ಇದ್ದೀರಾ.
ಹ್ಞೂ ಡೈಲಿ ಒಂದೊಂದು ಸಾವಿರ ಒಬ್ರಿಗಂದ್ರು ಒಂದೊಂದು ಸಾವಿರ ದುಡಿತೀವಿ, ಒಂದೊಂದು ಸಾವಿರ.
ಡೈಲಿ ಒಂದೊಂದು ಸಾವಿರ ಒಬ್ರು ದುಡಿತೀರಾ.
ಹ್ಞೂ
ಎಷ್ಟು ಅವ್ರ ಕೆಲಸ? ಬೆಳಿಗ್ಗೆ ಸಂಜೆ ಸಂಜೆ ಕೆಲಸ ಮಾಡ್ತಾ ಇರ್ತೀರಾ?
ಹ್ಞೂ ಬೆಳಗ್ಗೆ ಆರು ಗಂಟೆಗೆ ಬರ್ತೀವಿ, ಸಾಯಂಕಾಲ ಐದು ಗಂಟೆಗೆ ಹೋಗ್ತೀವಿ.
ಹಾ
ಹ್ಞೂ ಡೈಲಿ ಒಂದು ಸಾವಿರ ಒಂದೂವರೆ ಸಾವಿರ ಹಂಗೆ ತೊಗೊಂಡು ಹೋಗ್ತೀವಿ.
ಹಾ ರೆಸ್ಟ್ ಮಧ್ಯಾಹ್ನ ಟೈಮ್ ರೆಸ್ಟ್ ಗಿಸ್ಟ್ ಏನು ಮಾಡಲ್ಲ?
ರೆಸ್ಟು ಒಂದು ಊಟ ಮಾಡಿದಾಗ ಒಂದು ಒಂದು ತಾಸು ಒನ್ ಅವರ್ ರೆಸ್ಟ್ ತೊಗೊಂಡು ಮತ್ತೆ ಇನ್ನೂ ಹಾಗೆ ಕೆಲಸ ಮಾಡ್ತೀವಿ.
ಹಾ ಹ್ಮ್ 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 ಇವರು ಗೌಡ್ರು ನಿಮ್ಮ ತಂದೆಯವರಾ?
ನಮ್ಮ ತಂದೆಯವರು ಇವರು.
ಹಾ, ಅಕ್ಕ ಗೌಡ್ರ ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಾ, ನಮಸ್ಕಾರ ಸರ್. ಚೆನ್ನಾಗಿದೆ.
ಹಾ, kabbu ಇದೆಲ್ಲ ನಿಮ್ಗೆ kabbu ಕಡಿಯೋದು ಯಾವಾಗ್ಲಿಂದ ನಿಮ್ ತಂದೆಯವ್ರ ಮೂಲದಿಂದಲೇ ಬರ್ತಾ ಇಲ್ಲ ನೀವು ಈಗ ಶುರು ಮಾಡಿದ ಈ ಉದ್ಯಮನ?
ಇಲ್ಲ ಇಲ್ಲ, ಈಗ ನಾವು ಟೆಂತ್ ಎಜುಕೇಶನ್ ಮುಗಿಸ್ಕೊಂಡು
ಹ್ಮ್
ಸಿಕ್ಕಿ ಸಿಕ್ಕಿ ಸಿಕ್ಕಿ.
ಆಮೇಲೆ ಸ್ಕೂಲ್ಗೆ ಹೋಗ್ಲಿಲ್ಲ.
ಹ್ಮ್
ಟೆಂತಲ್ಲಿ ಫೇಲ್ ಆಗ್ಬಿಟ್ಟು ತಂದೆಯಿಂದ ಜಗಳ ಆಡ್ಕೊಂಡು ಇಪ್ಪತ್ತೈದು ವರ್ಷ ವೃತ್ತಿ ಇವತ್ತು ನಾನು ಕಡಿತಾ ಇರೋದು.
ಹ್ಮ್ ಹಾಂ ಹಾಂ ಹಾಂ
ಇಪ್ಪತ್ತೈದು ವರ್ಷದಿಂದನೂ ಕಬ್ಬು ಕಡಿತಾ ಇದ್ದೀನಿ.
ಹಾಂ ಇಪ್ಪತ್ತೈದು ವರ್ಷದಿಂದಲೂ ಕಬ್ಬು
ಸಾರ್ ವಾಯ್ಸ್.
ಹೌದೌದು, ಇಪ್ಪತ್ತೈದು ವರ್ಷದಿಂದನೂ ಕಬ್ಬು ಕಡಿತಾ ಇದ್ದೀನಿ.
ಕಡಿತಾ ಇದ್ದೀರಾ? ಹಾಂ. ಎಷ್ಟು ನೀವು ಅಣ್ಣ ತಮ್ಮದಿರೆಲ್ಲ ಸೇರೋ ಒಟ್ಟಿಗೆ ಒಂದೇ ಫ್ಯಾಮಿಲಿನ ನೀವೆಲ್ಲ ಕುಟುಂಬದಾರ?
ಇಲ್ಲ ಇಲ್ಲ, ಬೇರೆ ಬೇರೆ ಪಕ್ಕ ಪಕ್ಕ ಹಳ್ಳಿನೇ.
ಹಾಂ, ಪಕ್ಕ ಪಕ್ಕ ಹಳ್ಳಿಯವರು.
ಹೌದೌದು.
ಹಾಂ
ನಾವು ನಮ್ಮ ಕುಟುಂಬದಲ್ಲಿ ನಾವು ಆಮೇಲೆ ಕೆಂಪು ಕೆಂಪು ಅಂಗಿ ಶರ್ಟ್ ಹಾಕೊಂಡಾರಲ್ಲ ಅವ್ರು ನಮ್ಮ ಭಾಮ ಇದ್ದಾರೆ.
ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ
ನಮ್ಮದು ಒಂದು ಕುಟುಂಬ. ಇನ್ನು ಮಿಕ್ಕವರೆಲ್ಲ
ನಮ್ದು ಅರ್ಧ ಗುಂಪು,
ಹಾಂ
ಅವು.
ಅವ್ರದ್ದು ಅರ್ಧ ಗುಂಪು, ಹಂಗೆ ಹಂಗೆ ಸೇರ್ಕೊಂಡ್ ಬರ್ತೀವಿ ನಾವಿಲ್ಲಿ.
ಹಾಂ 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 ಇದೆಲ್ಲ ನಿಮ್ಮ ಫ್ಯಾಮಿಲಿ ಎಲ್ಲ ಇಲ್ಲಿ ಬಂದ್ಬಿಡ್ತೀರಾ ಕಬ್ಬು ಕಡಿಯಕ್ಕೆ?
ಹ್ಮ್
ಇಲ್ಲಿ ಬಂದ್ಬಿಟ್ರೆ ಇಲ್ಲಿ ಇಲ್ಲಿ ಕೆಲಸ ಮುಗಿಸೋವರೆಗೂ ಊರ್ ಕಡೆಗೆ ಹೋಗಲ್ಲ.
ಹಾ ಒಟ್ಟು ಎಲ್ಲ ಫ್ಯಾಮಿಲಿ ಹೋಗಲ್ಲ ಹೋಗಲ್ಲ,
ಆರಾರು ತಿಂಗಳು ಒಂದೊಂದು ವರ್ಷ ಹೋಗಲ್ಲ. ಊರ್ ಕಡೆಗೆ ಹೋದ್ರೆ ಆರಾರು ತಿಂಗಳಾರು ಒಂದ್ ವರ್ಷ ಅದ್ರ ಕಡೆಗೆ ಬರಕ್ಕಲ್ಲ.
ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ,
ಹಾ
ಇಲ್ಲ, ಊರಲ್ಲಿ ಎರಡು ತಿಂಗಳಿಂದ ಮೂರು ತಿಂಗಳ ಮಾತ್ರ ಇರ್ತೀವಿ.
ಮೂರ್ ತಿಂಗಳು. ಹಾ
ಹಾ
ಮಿಕ್ಕಿದ ದಿನಗಳೆಲ್ಲ ಇಲ್ಲೇ ಕಾಲ.
ಅಲ್ಲೋದ್ರು ಅಲ್ಲೂ ಕೆಲಸ ಮಾಡ್ತೀವಿ, ಬೇರೆ ಕಡೆ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಿ.
ಹೌದಾ, ಸೂಪರ್. ಹಾ, ಇದ್ರ ಜೊತೆಗೆ ಏನೇನ್ ಕೆಲಸ ಮಾಡ್ತೀರಾ?
ಇದ್ರ ಜೊತೆ ನಾವು ಸೆಂಟ್ರಿಂಗ್ ಕೆಲಸ ಮಾಡ್ತೀವಿ, ಮನೆ ಹ್ಞೂ ಸೆಂಟ್ರಿಂಗ್ ಕೆಲಸ, ಮತ್ತೆ ಗ್ಯಾರೆ ಕೆಲಸ ಮಾಡೋರು ಆ ಥರ ಎಲ್ಲ ಮಾಡ್ತಾರೆ.
ಸೆಂಟ್ರಿಂಗು ಮಾಡ್ತೀರಾ? ಹಾ, ಬೇರೆ ಕೆಲಸನ ಮಾಡ್ತೀರಾ?
ಹ್ಞೂ
ಅಂದ್ರೆ ನೀವು ಈ ಹೆಂಗೆ ವೆದರ್ಗೆ ಯಾವ್ದು ಬಿಸ್ನೆಸ್ ರನ್ ಆಗ್ತಾ ಇರ್ತೀರಾ ಆ ಬಿಸ್ನೆಸ್ ಮಾಡ್ತಾ ಇರ್ತೀರಾ.
ಮಾಡ್ತಾ ಇರ್ತೀವಿ. ಹ್ಞೂ
ಸೂಪರ್.
ಈಗ
ಅದು ಇದು ಅನ್ನೋದೇನು ಇಲ್ಲ ಇವ್ರಿಗೆ.
ಅದು ಇದು ಇನ್ನೋದೇನು ಇಲ್ಲ.
ಈಗ ಕಬ್ ಬಿಸ್ನೆಸ್ ಗೆಲ್ಲ ಕಬ್ ಬೆಳೆದೆ ಬೆಳೆ ಬೆಳೆದಿರ್ತಾರಲ್ಲ, ಈಗ ಕಬ್ ಕಡಿಯೋ ಟೈಮ್ ಇದು.
ಹ್ಞೂ ಆ ಸೀಸನ್ ಬಂದಾಗ ಈ ಕಬ್ಬಿಗೆ ಬರ್ತೀವಿ, ಅಲ್ಲಿ ಆ ಸೀಸನ್ ಬಂದಾಗ ಅಲ್ಲಿ
ಹಾ
ಇಲ್ಲಿ ಫ್ಯಾಕ್ಟ್ರಿಗಳು ಬಂದಾದ್ಮೇಲೆ ಊರ್ಗ್ ಹೊಂಟೋಯ್ತೀವಲ್ಲ,
ಆ ಕೆಲಸ ಮಾಡ್ತೀವಿ.
ಹಾ
ಆಗ ಅಲ್ಲಿ ಜೀವನ ನಡ್ಸೋಕ್ಕೆ ಸೆಂಟ್ರಿಂಗ್ ಕೆಲ್ಸಕ್ಕೆ ಹೋಗ್ತಾರೆ, ಗಾರೆ ಕೆಲ್ಸಕ್ಕೆ ಹೋಗ್ತಾರೆ.
ಹಾ ಹಾ
ಅಲ್ಲಲ್ಲಿ ಹೊಲ್ದ ಹೊಲಗಳಲ್ಲಿ ಕೂಲಿ ಕೆಲಸ ಇದ್ರೆ ಕೂಲಿ ಕೆಲಸಗಳಿಗೆ ಹೋಗ್ತಾರೆ.
ಸೂಪರ್.
ಹ್ಞೂ, ಹೆಂಗಾದ್ರೂ ಮಾಡಿ ಅಲ್ಲಿ ಮೂರು ತಿಂಗಳ ಹೊಟ್ಟೆ ಜೀವನ ನೋಡಿಕೊಂಡು ಮತ್ತೆ ಪುನಃ ಕಬ್ಬಿಗೆ ಬಂದ್ವಿ.
ಹಾ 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 ಅಂದಾಗೆ ನೀವು ಅಲ್ಲಿಂದೆಲ್ಲ ಬರ್ತಿರಲ್ಲ, ನೀವು ಹೊಸಪೇಟೆಯಿಂದೆಲ್ಲ ಬರ್ತಿರಲ್ಲ, ಎಲ್ಲ ಪ್ರತಿ ಮನೆಯೆಲ್ಲ ಖಾಲಿ ಮಾಡ್ಕೊಂಡು ಇಲ್ಲಿ ಹೆಂಗ್ ಇಲ್ಲಿ ಬಂದು ಇಲ್ಲೆಲ್ಲೋ ತೋಟ ಗದ್ದೆ ಒಳಗಡೆ ಎಲ್ಲ ನೀವು ಗುಡಿಸ್ಲಾಕೊಂಡಿರ್ತೀರ. ಇಲ್ಲಿ ನಿಮ್ದೇ ಆದ ಒಂದು ಜೀವನ ನಡೀತಿರ್ತತೆ.
ಹೌದೌದು.
ಅವಾಗೇ ನಿಮ್ಗೆ ಏನು ಅನ್ಸಲ್ವಾ? ಎಲ್ಲ ತಾಂಬತ್ತಿರಲ್ಲ, ಊರೆಲ್ಲ ಬಿಟ್ಟು ಬರ್ತಿರಲ್ಲ.
ಏನು ಅನ್ಸಲ್ಲ, ನಾವು ಬಂದಿರೋದೇ ಹೊಟ್ಟೆಪಾಡಿಗೆ.
ಹಾ
ಇಲ್ಲಿಗೆ ಬಂದ ಕ್ಷಣ ನಮ್ಮೂರು ಮರೆತು ಇದೇ ನಮ್ಮೂರು ಅನ್ಕೊಂಡು ಜೀವನ ಮಾಡ್ತೀವಿ.
ಹ್ಮ್ ಒಟ್ನಲ್ಲಿ ನೀವು ಏನು ಗತಿ ಇಲ್ದಲೆ ಏನು ಬಂದಿಲ್ಲ ನೀವು ಇಲ್ಲಿ ಅಲ್ವಾ?
ಹಂಗೇನಿಲ್ಲ,
ನಿಮ್ಗೇನು ಅಲ್ಲಿ ಸೌಲಭ್ಯ ಎಲ್ಲ ಊರಲ್ಲಿ ಇದೆ ನಿಮ್ಗೆಲ್ಲ.
ಎಲ್ಲ ಇದೆ. ನಾವು ಈಗ ಕಮ್ಮಿ ಏನಿಲ್ಲ, ಬಟ್ ದುಡಿಯೋಗೋಸ್ಕರ ಇಲ್ಲಿ ಬರೋದು.
ಹಾ, ದುಡಿಯೋಕ್ಕೋಸ್ಕರ ಇಲ್ಲಿ ಬರೋದು.
ನಾವು ಎಲ್ಲ ಎಜುಕೇಟೆಡ್ ಓದಿದೀವಿ, ಸೆಕೆಂಡ್ ಇಯರ್ ಎಲ್ಲ ಮುಗಿಸಿದೀವಿ.
ಹಾ,
ಜೀವನ ಕಷ್ಟ ಆದಾಗ ಪರಸ್ಥಳ ಬಂದಿರೋದು.
ಏನ್ ಓದಿರೋದು?
ನಾನು ಸೆಕೆಂಡ್ ಇಯರ್ ಓದಿರೋದು.
ಸೆಕೆಂಡ್ ಇಯರ್ ಮಾಡಿದಿರಾ? ಹಾ, ನಿಮ್ಮ ಹೆಸರು?
ನಮ್ಮ ಹೆಸರು ಈಶ್ವರ್ ಅಂತ.
ಈಶ್ವರ್. ಸೂಪರ್. ಅಂದಾಗೆ ಇಲ್ಲಿ ದುಡಿಯೋಕ್ಕೋಸ್ಕರ ನೀವು ಇಲ್ಲಿ ಬಂದಿರೋದು ನೀವು ಒಂದು ಐಟ್ ತಗೊಂಡು.
ಹೌದು, ಪ್ರತಿಯೊಂದು ಸೌಕರ್ಯನೇ ಮಾಡ್ಕೊಂಡ್ರೆ ಬಂದಿರ್ತೀವಿ.
ಇನ್ನೊಂದಣ, ಅಷ್ಟು ದೂರದಿಂದ ಬರ್ತಿರ್ತೀವಿ ನಾವು.
ಹಾ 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 ಹಾ
ಅಷ್ಟು ದೂರದಿಂದ ಯಾಕೆ ಬರೋದಂದ್ರೆ ನಾಲ್ಕು ದುಡ್ಡು ತಗೊಂಡೋಗೋಣ ಅಂತ. ಇಲ್ಲಿ ಏನ್ ಮಾಡ್ತಾರೆ ಫೀಡ್ಮ್ಯಾನ್ಗಳು ಫ್ಯಾಕ್ಟ್ರಿಲಿ, ಅವರೆಲ್ಲ ಈಗ ರೈತರ ಹತ್ರ ಎಲ್ಲ ನಿಮ್ ಕಬ್ಬು ಕಡಿಸ್ತೀನಿ, ಇಷ್ಟೇ ರೇಟ್ ರೇಟ್ ಒಳಗೆ ಕಡಿಸ್ತೀನಿ ಅಂತ ದುಡ್ಡು ಇಸ್ಕೊಂಡ್ಬಿಡೋದು.
ಹಾ ಹಾ
ಮತ್ತೆ ನಮಗೆ ರೇಟ್ ಕಡಿಮೆ ಮಾಡಿಸ್ಬಿಡೋದು, ಹಂಗ್ ಮಾಡ್ತವ್ರೆ.
ನಿಮ್ಗೆ ರೇಟ್ ಕಮ್ಮಿ ಕೊಡೋದು, ಅವರು ಕಮಿಷನ್ ತಿನ್ನೋದು ಒಳೊಳಗೆ.
ಹಾ ಹಾ ನಮಗೆ.
ಊರಲ್ಲಿ ಒಂದು ನಾಲ್ಕು ತಿಂಗಳು ಇರ್ತೀರಾ?
ನಾಲ್ಕು ತಿಂಗಳ ಕಳೀತೀವಿ. ಯಾಕಂದರೆ ನಮಗೆ ಅಲ್ಲಿ ಫ್ಯಾಮಿಲಿ ಸಹಿತ ಅಲ್ಲಿ ಜೀವನ ಮಾಡೋದು ಕಷ್ಟ.
ಹಾ ಹಾ ಹಾ
ಹಾಗಾಗಿ ಕಬ್ಬು ಕಡೆಗೆ ಬಂದ್ಬಿಡ್ತೀವಿ.
ಹ್ಮ್
kabbu ಕಡಿಯಕ್ಕೆ ಬಂದಾಗ ಇಲ್ಲಿ ಅಲ್ಲಿ ಇಲ್ಲಿ ಯಾವ ಊರಲ್ಲಿ ಹಾಕ್ತೀವಿ ಅದೇ ನಮ್ಮ ಊರು ಅಂದ್ಕೊಂಡು ಜೀವನ ಮಾಡ್ತೀವಿ. ಆಮೇಲೆ ಎಲ್ಲಿ ಹೇಳ್ತಾರೆ ಅಲ್ಲಿ ಸಡ್ಡು ಹಾಕೋಬೇಕು. ಅಲ್ಲಿ ಯಾ ನಮ್ಗೆ ಹೊಸ ಜಾಗ, ಅಲ್ಲಿ ಏನು ಸೌಲಭ್ಯ, ಈ ಜಾಗ ಹೆಂಗೆ ಹೆಂಗಿರುತ್ತೆ ಏನೇನಿರುತ್ತೋ ಗೊತ್ತಾಗಲ್ಲ. ಪ್ರಾಣಿಗಳ ಕಾಟ ಇರುತ್ತೆ.
ಹ್ಮ್
ಆಮೇಲೆ ಸುಮಾರಾಗಿ ಈ ಗಾಳಿ ಸಂಬಂಧ ದೆವ್ವ ಅದು ಇದು ಅಂತಾರಲ್ಲ, ಆ ಕಾಟಗಳು ಇರ್ತವೆ, ನಮಗೆ ಗೊತ್ತಾಗಲ್ಲ ಎಲ್ಲಿ ಸಡ್ಡು ಹಾಕ್ತೀವಿ.
ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದ್ಯಾ ಅದು ಗಾಳಿ ದೆವ್ವದು?
ಆಗಿ ಆಗಿದೆ, ಕೆಲವು ನಮಗೂ ಆಗಿದೆ, ಕೆಲವು ಕಡೆ ಭಾಳ ನಮ್ಮ ನಮ್ಮ ಜನಾಂಗದಲ್ಲೇ ಭಾಳ ಆಗಿದೆ.
ಹೌದಾ? ಅಲ್ಲ, ನಿಮ್ಗೆ ತೊಂದರೆ ಕೊಟ್ಟಿದ್ಯಾ? ಈಗ ನೀವೆಲ್ಲ ಒಂದು ಜಾಗಕ್ಕೆ ನೀವು ಕಬ್ಬು ಕಡಿಯಕ್ಕೆ ಬರ್ತಿರಲ್ವಾ, ದೂರದ್ದು ಊರಿಂದ ಬರ್ತೀರ ಪಾಪ, ನೆಕ್ಸ್ಟ್ ಊರು ಯಾವ್ದು ಅನ್ನೋದು ಗೊತ್ತಿರಲ್ಲ ನಿಮ್ಗೆ, ಮುಂದೆ ಯಾವ ಊರು, ಆ ಊರಿನ ವಿಚಾರ ಗೊತ್ತಿರಲ್ಲ, ಆ ಊರಿನ ಜನ ಹೆಂಗಿರ್ತಾನೆ ಅನ್ನೋದು ಗೊತ್ತಿರಲ್ಲ, ಕರೆಕ್ಟ್ ಅಲ್ವಾ?
ಹಾಂ ಹಾಂ ಹ್ಞೂ ಹಾಂ ಹಾಂ
ನೀವು ಬಂದ್ಬಿಟ್ಟು ಯಾವ್ದೋ ಒಂದು ನಿರ್ಜನವಾದ ಒಂದು ಪ್ರದೇಶದಲ್ಲಿ ನೀವು ನೀವು ಒಂದು ಗುಡಿಸ್ಲು ಹಾಕೊಂಡು ನಿಮ್ಗೆ ಬೇಕಾದ ಸೌಲಭ್ಯಗಳು ಮಾಡ್ಕೊಂಡು ಅಲ್ಲಿ ಇರ್ತೀರಾ ಅಲ್ವಾ?
ಹೌದು.
ಅದು ನಿಮ್ಮ ಧೈರ್ಯನ ಮೆಚ್ಚಲೇಬೇಕು ಸೀರಿಯಸ್ಲಿ.
ಹೌದು
ಆ ಮೂಮೆಂಟ್ ಅಲ್ಲಿ ನಿಮ್ಗೆ ಈ ತರ ದೆವ್ವ ಭೂತ ಇವೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ, ನೀವು ನಂಬ್ತೀರಾ ಅದನ್ನ?
ಸರ್. ಇದು ಇದು ಎಕ್ಸ್ಪೀರಿಯನ್ಸ್ ಆಗಿರೋದನ್ನೇ ಹೇಳ್ತೀನಿ ಕೇಳಿ.
ಹಾ
ನಮ್ಮದು ಇಲ್ಲಿ ಕೆ ಆರ್ ಪೇಟೆ ಆಚೆ ಸೋಮನಹಳ್ಳಿ ಅಂತೇಳಿ ಬರುತ್ತೆ ಊರು.
ಹಾ
ಅಲ್ಲಿ ಕಟ್ಟಳೆ ಎಂಬ ಗ್ರಾಮ.
ಹಾ
ಆ ಊರಿಂದ ಹೊರಗಡೆ ಮಾವಿನ ಮರಗಳ ಹತ್ರ ಅದು ಸಡ್ಡು ಹಾಕಿದ್ವಿ.
ಹಾ ಹಾ ಹಾ
ಅಲ್ಲಿ ನಮ್ಮ ಸಡ್ಕರೆ ಮೇಸ್ತ್ರಿ ಆಗಿದ್ದರು.
ಹಾ
ಎರಡು ಗ್ಯಾಂಗ್ ಮಾಡಿದರು. ಆ ಗ್ಯಾಂಗಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ದಿನ ನಮ್ಗೆ ಏನೂ ಅನ್ನಿಸ್ಲಿಲ್ಲ. ಆಮೇಲೆ ಯಾವತ್ತು ಒಂದು ಗ್ಯಾಂಗು ಈ ಈ ಕಡೆ ಕೋ ದೀಪಾವಳಿ ಮೂಮೆಂಟಲ್ಲಿ ಯಾವಾಗ ಹೊರಗಡೆ ಬಂದ್ಬಿಡ್ತು, ಆಗ ಒಂದು ಗ್ಯಾಂಗ್ ಅಲ್ಲಿತ್ತು.
ಹಾ
ಒಂದು ಗ್ಯಾಂಗ್ ಅವತ್ತು ಹೊರಗಡೆ ನೈಟು ಈ ಕಡೆ ಬಂದಾಗ ಅವತ್ತು ನೈಟಲ್ಲಿ ಸುಮಾರು ಏಳೆಂಟು ಜನಕ್ಕೆ ಮೈಯಲ್ಲಿ ತುಂಬಿಕೊಂಡು, ನೀವು ಇವ್ರಿಗೆ ತುಂಬ್ಕೊಂಡ್ರೆ ಇವ್ರಿಗೆ ಹೊಡೆಯೋದು, ಇವ್ರಿಗೆ ತುಂಬ್ಕೊಂಡ್ರೆ ಇವ್ರಿಗೆ ಹೊಡೆಯೋದು, ಆ ಥರ ಒಳಗಡೆ ಸಡ್ಡಲ್ಲಿರೋರ್ನೆಲ್ಲ ಕಾಲು ಹಿಡಿದು ಹೊರಗೆ ಕಳ್ಕೊಂಬಂದು ಎಸೆಯೋದು.
ದೆವ್ವ ಅದ್ ನೋಡಿದಿರ ದೆವ್ವನ?
ಹ್ಞೂ, ಆ ಥರ ಎಲ್ಲ ಆಗಿದೆ. ಅವರು ಪ್ರತ್ಯಕ್ಷ ಅವರು ನಮ್ಮ ಸಡ್ಕ ಅವ್ರು ಕಂಡ್ಬಿಟ್ಟು ನಮ್ಮ ಮುಂದೆ ಕಣ್ಣೀರಲ್ಲಿ ಹತ್ಬಿಟ್ಟು ಎಲ್ಲನೂ ಹೇಳಿದರು ಅವರು.
ಹಾ
ಅಂದ್ರೆ ಅವ್ರು ಸ್ವಲ್ಪ ದೈವಶಕ್ತಿ ಹೊಂದಿರೋರು
ಅವರು ದೈವ ಮಾನವರು, ಅಂದರೆ ಸಂತರು ಅಂತ ಹೇಳ್ತಾರೆ ಅವ್ರನ್ನ.
ಹಾ ಹಾ ಹಾ
ಅಂಥ ವ್ಯಕ್ತಿಗಳಿಗೆ ಅವತ್ತು ಟಾರ್ಚರ್ ಕೊಟ್ಟಿದ್ದದು.
ಅಂದ್ರೆ ದೆವ್ವ ಕಣ್ಣಿಗೆ ಕಾಣುತ್ತಾ?
ಅವ್ರಿಗೆ ಕಂಡಿದೆ, ಅವ್ರಿಗೆ ಕಂಡಿದೆ.
ಅವ್ರಿಗೆ ಕಂಡಿದೆ.
ಅಂತೆ ಅದು ಒಂಥರ ದೆವ್ವ ಅಂತಾನು ಅಂತಾರೆ.
ಹಾ
ಮತ್ತೆ ನಿಧಿ, ಅದೇ ಅದೇ ಕ್ಯಾಂಪ್ ಅಲ್ಲಿ ಒಬ್ರು ಅದೇನೋ ನಿಧಿ ತೆಗಿಯಕ್ ಹೋಗಿ ಮಿಸ್ಟೇಕ್ ಮಾಡಿದ್ರಂತೆ.
ಹಾ
ಆ ನಿಧಿದ್ದೇ ಕಾಟ ಇರ್ಬೋದು ಅಂತಾನು ಹೇಳಿದ್ರು ಅವತ್ತು.
ಹಾ ಹಾ
ನಾವು ಎಕ್ಸಾಕ್ಟ್ ಆಗಿ ಹೇಳಕ್ಕಾಗಲ್ಲ, ದೆವ್ವನೇ ಅಥವಾ ನಿಧಿದ್ದು ಅದ್ಯಾವುದೋ ನಿಧಿ ಇರುತ್ತಲ್ಲ ಗಾಳಿ ಸಂಬಂಧ, ಅದೇ ಅಂತ ಹೇಳಕ್ಕಾಗಲ್ಲ.
ಹಾ ಹಾ ಹಾ
ಅವತ್ತು ನೈಟೇ ಒಂದು ಗ್ಯಾಂಗ್ ಪರ ನಾವು ಸೆಕೆಂಡ್ ಮೇಸ್ತ್ರಿ ಕೋಲ್ ಮೇಸ್ತ್ರಿ ಆಗಿ ಆ ಒಂದು ಗ್ಯಾಂಗ್ ನಾವು ಈ ಕಡೆ ಕರ್ಕೊಂಬಂದ್ವಿ.
ಹಾ
ಅವತ್ತು ನೈಟೇ ನಮ್ಮ ಸಡ್ಕ ಅವ್ರಿಗೆ ಫೋನ್ ಮಾಡಿಬಿಟ್ಟು ಎಲ್ಲ ಈ ಥರ ಮೊಬ
ಅಲ್ಲ, ಮಕ್ಳು ಮರಿ ಎಲ್ಲ ಇರ್ತವೆ ಪಾಪ, ನೀವು ಅಲ್ಲೆಲ್ಲ ನೀವೆಲ್ಲ ಮಲ್ಕೋತೀರಾ ಎಷ್ಟೋ ಜನ ಅಲ್ಲಿ ಅಲ್ವಾ?
ಮೊಬೈಲಲ್ಲಿ. ಹಾಂ ಮೊ
ಹೆಂಗಸ್ರು ಮಕ್ಳುಗಳೆಲ್ಲ ಇರ್ತವೆ ಇರ್ತಾರೆ ಎಲ್ಲಾರು
ಹೌದು, ಎಲ್ ಎಲ್ಲ ಕಡೆ ಪ್ರಾಬ್ಲಮ್ ಇದ್ದಿದ್ದೆ ಸರ್ ನಮ್ಮದು. ಆದರೂ ನಾವು ನಿಭಾಯಿಸ್ಕೊಂಡು ಹೋಗ್ತಾ ಇರ್ತೀವಿ, ಏನು ಮಾಡೋಣ.
ನಿಭಾಯಿಸ್ಕೊಂಡು ಹೋಗ್ತಿರ್ತೀರ.
ಅಲ್ಲಿ ಇಲ್ಲಿ ಚೀಟಿ ಪೀಟಿ ಬರಿತಾ ಇರ್ತಾರೆ, ತಗಡು ಲಿಂಬೆಹಣ್ಣು,
ಹಾ ಹೌದಾ? ಎಂದಕ್ಕೆ ಆ ಥರ ಬರೀತಾರೆ?
ಅದು ಜಾಗದ ಮೇಲೆ ಕೆಟ್ಟ ಕೆಟ್ಟ ಕನಸುಗಳು ಬೀಳೋದು.
ಹಾ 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 ಹಾ
ಆಮೇಲೆ ಮಧ್ಯರಾತ್ರಿಲಿ ಯಾವ ಅಕ್ಕಪಕ್ಕದಲ್ಲಿ ಯಾರೋ ಒಂಥರ ಕೂಗೋದು ಕೂಗ್ದಂಗೆ ಆಗೋದು, ನಿದ್ದೆಯಲ್ಲಿ ಹುಚ್ಚು ಹೋಯಕ್ಕೆ ಹೋಗಾಗ ಏನೇನೋ ಸೌಂಡ್ಗಳು ಬರೋದು.
ಹಾ ಹಾ ಹಾ
ಆ ಥರ ಆದಾಗ ಈ ಐನರು ಶಾಸ್ತ್ರಿಗಳು ಅಂತ ಇರ್ತಾರಲ್ಲ, ಅವ್ರ ಹತ್ರ ಚೀ ತಾಯ್ತ ತಗಡು ಬರ್ಸ್ಕೊಂಬಂದು ಕೊಳ್ಳಲ್ಲಿ ಕಟ್ಕೊಳೋದು, ಇಲ್ಲ ಗುಡು ಸಡ್ಡಲ್ಲಿ ಒಂದು ಲಿಂಬೆಹಣ್ಣು ಇಟ್ಕೊಳೋದು.
ಹಾ ಹಾ ಹಾ
ಮುಂದೆ ಏನು ದೈವಶಕ್ತಿ, ಈ ಗಾಳಿ ಸಂಬಂಧ ಅದು ಇದು ಏನು ಕಾಣಿಸ್ಕೋಬಾರ್ದು, ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು ಅಂತೇಳಿ ಎಲ್ಲ ಬರೆದಿಟ್ಕೊಂಡು ಇರ್ತೀವಿ ಸರ್.
ನಮ್ ಸೇಫ್ಟಿಗೋಸ್ಕರ ಅದೆಲ್ಲ ಮಾಡ್ಕೊಳೋದು.
ನಾವು ನಮ್ಮ ಸೇಫ್ಟಿ ಮಾಡ್ಕೊಳ್ತೀವಿ.
ನೀವು ಆ ಸೇಫ್ಟಿಗೋಸ್ಕರ ಹೊರಗಡೆಗೆ ಹೋಗ್ ಹೋಗ್ತಿರಲ್ಲ?
ಹಾ, ಮತ್ತೆ ಕ್ಯಾಂಪ್ ಹಾಕಿದ ದಿನ ಫಸ್ಟ್ ದಿನ ಗೊತ್ತಿರ್ಲಿಲ್ಲ ಜಾಗದಲ್ಲಿ ಬಂದು ಕ್ಯಾಂಪ್ ಹಾಕ್ತಿವಲ್ಲ, ಆಗ ಒಂದ್ ಕೋಳಿ ತಂದು ಕುಯ್ದು ಗುಡ್ಲು
ಹಾ
ಕುಯ್ದು ಅದ್ರ ರಕ್ತ ಎಲ್ಲ ನಮ್ಮ ಸಡ್ಡೇನು ಹಾಕಿರ್ತೀವಲ್ಲ,
ಸುತ್ತ ರಕ್ತ
ಹಾ
ಎಲ್ಲ ಸಡ್ಡುಗಳು ಸುತ್ತಲೂ ಒಂದು ರೌ ಒಂದು ರೌಂಡಾಗಿ ರಕ್ತ ಎಲ್ಲ ಸೋರ್ಸ್ಕೊಂಬರ್ತೀವಿ ಸರ್.
ರಕ್ತ ಕ್ಲೀನ್ ಮಾಡ್ಕೊಂಡು,
ನೀವು
ಹೌದು,
ಅಂದ್ರೆ ಯಾವ್ದಾದ್ರು ಗಾಳಿ ಸಂಬಂಧ ಎಲ್ಲ ಬರಬಾರ್ದು,
ದುಷ್ಟಶಕ್ತಿ ಇದ್ದರೆ ಆ ರಕ್ತನ
ಅಂದ್ರೆ ಕೋಳಿ ಕೂದ್ಬಿಟ್ಟು ಸುತ್ತ ನಿಮ್ಮ ನೀವೆಲ್ಲಿ ವಾಸ ಮಾಡ್ತೀರಾ ಜಾಗ ಸುತ್ತ ನೀವು ರಕ್ತ ಹರಿಸಿದ್ರೆ ಯಾವುದೇ ಒಂದು ದುಷ್ಟ ಶಕ್ತಿ ಅಲ್ಲಿಗೆ
ಸುತ್ತ ಹಾಂ ಸುತ್ತ ಬರಲ್ಲ
ಬರಲ್ಲ.
ಬರಲ್ಲ, ನಿಮ್ಗೆ ತೊಂದರೆ ಕೊಡಲ್ಲ.
ಅಲ್ಲಿ. ಹಾಂ, ಇದು ನಮಗೆ ಕನ್ಫರ್ಮ್ ಆಗಿದೆ.
ಹಾ, ಕನ್ಫರ್ಮ್ ಆಗಿದೆ ಇದು.
ಹೌದು ಹೌದು.
ಒಂದ್ ಬಲಿ ನೀವು ಆ ಜಾಗಕ್ಕೆ ಹೋದಾಗ ಒಂದ್ ಬಲಿ
ಹಾ, ಬಲಿ
ಹಾಂ, ಬಲಿ ಕೊಡಬೇಕು.
ಕೊಟ್ಬಿಡ್ತೀರಾ?
ಬಲಿ ಕೊಟ್ರೇನೆ ನಮಗೂ ಒಳ್ಳೇದು.
ಹಾ ಹಾ ಹಾ
ಇಲ್ಲದೆ ಹೋದರೆ ಅದು ಇದು ಕಿರಿಕ್ ಆಗ್ತಾನೆ ಇರ್ತವೆ.
ಹ್ಮ್ ಹ್ಮ್
ನಾವಂತಲ್ಲ, ನಮ್ಮ ಜನಾಂಗದವರು ಎಲ್ಲೆಲ್ಲಿದ್ದಾರೆ, ಎಲ್ಲೆಲ್ಲಿ ನಿವಾಸ ಆಗಿದ್ದಾರೆ
ಹಾ
ಇಪ್ಪತ್ತೈದು ಸಾವಿರ ಕುಟುಂಬ ಬಂದಿದೆ ಸರ್.
ಹಾ
ವರ್ಷ ವರ್ಷ ಬರೋದು ನಮ್ ಜನಾಂಗ, ಬಂಜಾರ ಜನಾಂಗ, ತಾಂಡದ ಜನಾಂಗ, ವಿಜಯನಗರ, ಕೊಪ್ಪಳ ಮತ್ತೆ ಬಳ್ಳಾರಿ ಡಿಸ್ಟಿಕ್ ಇಂದ ಇಪ್ಪತ್ತೈದು ಸಾವಿರ ಕುಟುಂಬಗಳು ಬರುತ್ತೆ ಪ್ರತಿ ಕಪ್ ಕಡೆ.
ಹಾ ಹಾ ಹ್ಮ್ ಹ್ಮ್ ಹಾ
ಅವರೆಲ್ಲ ಹೀಗೆ ಇದೇ ತರ ಮಾಡೋದು.
ಹ್ಮ್
ಅಂದ್ರೆ ಗಾಳಿ ಸಂಬಂಧ ಕಾಣಿಸ್ಕೊಂಡಿಲ್ಲ ಅಂದ್ರೂ ಒಂಥರ ಜ್ವರ ಬರೋದು, ಆ ತರ ಆಗೋದು, ಆ ತರ ಆಗುತ್ತೆ.
ಹ್ಮ್ ಹಾ
ಅದಕ್ಕೋಸ್ಕರ ಮಾಡ್ಕೊ ಏನೋ ನಿಧಿದೇ ಇರ್ಬೇಕು ಪ್ರಾಬ್ಲಮ್, ಅದು ದುಷ್ಟಶಕ್ತಿ ಅಂತ ಹೇಳಕ್ಕಾಗಲ್ಲ.
ಹ್ಮ್ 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 ಏನ್ ನಿಧಿ ಎಲ್ಲಿ?
ಅಂದ್ರೆ ಅಂತ ದೈವ ಹೊಂದಿರೋರಿಗೆ
ಅಲ್ಲ, ನಾನ್ ಕೇಳ್ತಾ ಇರೋದು ಅದು ನಿಧಿ ಅಂತ ಹೇಳಿದ್ರಲ್ಲ, ಏನ್ ನಿಧಿ ಅಲ್ಲಿ? ನಿಧಿ ಇತ್ತ ಅಲ್ಲಿ ಇರೋ ಜಾಗದಲ್ಲಿ?
ಈ ಕೇಳಿಸ್ಬೋ ನಮ್ಮ ಹೊಲದಲ್ಲಿ ಇಂಥಲ್ಲಿ ಎಲ್ಲಾದ್ರೂ ಕೇಳ್ಸ ಕೇಳ್ಸಕ್ ಹೋಗ್ತೀವಲ್ಲ, ಆಗ ಹೇಳಿರ್ತಾರೆ ಇಂಥ ಜಾಗದಲ್ಲಿ ನೋಡ್ರಿ, ತೆಗ್ದು ಬಗ್ದು ನೋಡ್ರಿ, ಅದಕ್ಕೆಲ್ಲ ಬಲಿ ಕೊಟ್ಟು ನೋಡ್ರಿ, ಸಿಗ್ಬೋದು ನಿಧಿ ಅಂತ.
ಹಾ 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 ಹಾ
ಹಾಗ್ ಮಾಡಕ್ ಹೋಗಿ ಮಿಸ್ಟೇಕ್ ಮಾಡಿರೋದು.
ನಮ್ಗೆ ಗೊತ್ತಿಲ್ಲ ಸರ್ ಅದು. ನಾವು ಹೋಗಿ
ನಮ್ ಜೊತೆನೆ ಕಪ್ ಕಡೆಕ್ ಹಿಂಗ್ ಬರ ಬರ್ತಾರಲ್ಲ, ಆ ಅವ್ರು ಮಾಡಿರೋದು ಮಿಸ್ಟೇಕ್, ಅವ್ರ ಹಿಂದೆನೆ ಬಂದ್ಬಿಟ್
ಹಾ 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 ಅದು ಅವರಿಂದೇ ದುಷ್ಟ ಶಕ್ತಿ ಅವರಿಂದಲೇ ಬಂದ್ಬಿಟ್ಟೈತೆ.
ಅವರಿಂದಲೇ ಬಂದ್ಬಿಟ್ಟಿದೆ ಅದು.
ಹಾ ಬಂದ್ಬಿಟ್ಟೈತೆ.
ಅಂದಾಗೆ ಕೊಟ್ರೆ ಇಲ್ಲಿ ನಿಮ್ಮ ಊಟ ತಿಂಡಿ ಎಲ್ಲ ಹೇಗಿರುತ್ತೆ, ಯಾವ ತರ ಇರುತ್ತೆ?
ನಮ್ಮ ಊಟ ತಿಂಡಿ ಬಂದು ಸರ್, ಜೋಳದ ರೊಟ್ಟಿ, ಜೋಳದ ಮುದ್ದೆ, ಆಮೇಲೆ ಕಡಲೆ ಚಟ್ನಿ ಅಂತ. ಕಡಲೆ ಚಟ್ನಿ ನೀವು ನೋಡಿರ್ಬೋದು, ಅದೇ ಶೇಂಗಾ ಅಂತೀವಲ್ಲ, ಆ ಕಡಲೆ ಚಟ್ನಿ, ಬೇಳೆ ಸಾರು, ಅದೇ ಮಾಮೂಲಿ ತಿಂತಾನೆ ಇರ್ತೀವಿ.
ಹಾ ಹೌದೌದು, ನೋಡಿದೀನಿ ಕಡಲೆ ಚಟ್ನಿ.
ಮಧ್ಯದಲ್ಲಿ ಈ ಪ್ಲಾಟ್ ಖಾಲಿಗಳಾದರೆ ರೈತರು ಚಿಕನ್ ಕೋಳಿ ಕೊಡಿಸ್ತಾರೆ, ಅದನ್ನೇ ಮಾಡ್ಕೊಂಡು ತಿಂತೀವಿ ಅಷ್ಟೇ, ವಾರಕ್ಕೊಂದ್ಸತಿ ಆಗಲಿ.
ಹ್ಮ್ ಹ್ಮ್
ಮತ್ತು ಪುನಃ ವಾರಕ್ಕೊಂದ್ಸತಿ ಹಿಂಗೆ ಸಂತೆ, ಶನಿವಾರದ ದಿವಸ ಚನ್ನರಾಯಪಟ್ಟಣ ಸಂತೆಗೆ ಹೋಗ್ತೀವಿ.
ಚಂದ್ರಾಯಪಟ್ಟಣ ಸಂತೆಗೆ ಹೋಗ್ಬಿಟ್ಟು ಇಲ್ಲಿ ಎಷ್ಟು ದಿನ ಆಯ್ತು ಚಂದ್ರಾಯಪಟ್ಟಣ ಸುತ್ತಮುತ್ತ ನೀವು ಕಬ್ಬು ಕಡಿತಾ ಇರೋದು?
ಹೌದೌದು. ನಾವು ಚನ್ನರಾಯಪಟ್ಟಣ ಸುತ್ತಮುತ್ತ ಕಬ್ಬು ಕಡಿತಾ ಇರೋದು ಇಪ್ಪತ್ತೈದು ವರ್ಷ ಸರ್ ನನಗೀಗ ರನ್.
ಇಪ್ಪತ್ತೈದು ವರ್ಷ ಇಲ್ಲೇ ಕಡಿತಾ ಇದ್ರ?
ಇಪ್ಪತ್ತೈದು ವರ್ಷ ಚನ್ನರಾಯಪಟ್ಟಣ ಸುತ್ತಮುತ್ತಲಿನ ಕಿಕ್ಕೇರಿ ಗೊತ್ತಲ್ವಾ?
ಕಿಕ್ಕೇರಿ ಗೊತ್ತು.
ಹಾಂ, ಕಿಕ್ಕೇರಿ, ಚನ್ನರಾಯಪಟ್ಟಣ,
ಹಾ, ಕೇರ್ಪೇಟೆ, ಈ mandya, Hassan ಈ ಸುತ್ತಮುತ್ತ ಇಲ್ಲೆಲ್ಲ ಕಡಿದೆ.
mandya ಕಡೆನೂ ಹೋಗಿದ್ದೀವಿ, ಆಮೇಲೆ ಕೊಳ್ಳೇಗಾಲದ ಕಡೆನೂ ಹೋಗಿದ್ದೀವಿ.
ಹಾ ಹಾ ನಿಮ್ಗೆ ಎಲ್ಲಿ ಜಾಸ್ತಿ kabbu ಇರುತ್ತೆ ಆ ಜಾಗಕ್ಕೆ ಹೋಗ್ತೀರಾ?
ಈ
ಒಂದ್ ಸ್ವಲ್ಪ ಈ ಕಡೆ mandya Hassan ಲ್ಲಿ ಒಂದ್ ಸ್ವಲ್ಪ kabbu ಜಾಸ್ತಿ ಆಗಿರೋದ್ರಿಂದ ಇಲ್ಲೇ ಜಾಸ್ತಿ ಇರ್ತೀರಾ ಇಲ್ಲಿ.
ಹೌದೌದು, ಜಾಸ್ತಿ ಇರುತ್ತೆ, ಇಲ್ಲೇ ಇರ್ತೀವಿ.
ಕರ್ನಾಟಕದಲ್ಲಿ ನಿಮ್ನ ಯಾರೇ ಕಾಂಟ್ಯಾಕ್ಟ್ ಮಾಡಿದ್ರು ನೀವು ಅಲ್ಲಿ ಹೋಗ್ಬಿಟ್ಟು ಜ ರೈತರು ಯಾರೇ ಫೋನ್ ಮಾಡಿ ನಮ್ದು ಎಕರೆಗಟ್ಟಲೆ ಅವ್ರದ್ದೇನೋ kabbu ಎಲ್ಲ ಇರುತ್ತೆ ಕಟ್ಕೊಡಿ ಅಂತಂದ್ರೆ ಕಟ್ಕೊಡ್ತೀರಾ?
ಹಾಂ, ಕಡ್ಕೊಡ್ತೀವಿ ಸರ್. ಅದು ಮಾಮೂಲಿ ನಮ್ದು ನಮ್ಮ ಕಸಬದು.
ಹಾ,
ನಾವು kabbu ಕಡಿಯೋಕ್ಕೆ ಬಂದಿರ್ತೀವಿ, ಅವು ಯಾರೇ ಫೋನ್ ಮಾಡಿದ್ರು ನಾವು ಹೋಗಿ kabbu ಕಡಿತೀವಿ.
ಹೋಗಿ kabbu ಕಡಿತೀರಾ.
ಹೌದು,
ಅಂದಾಗೆ ನಿಮ್ನ ಭೇಟಿ ಮಾಡೋದು ಹೆಂಗೆ, ಅಂದ್ರೆ ನಿಮ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ?
ನಮ್ಮ ಮೊಬೈಲ್ ನಂಬರ್ ಕೊಡ್ತೀವಿ.
ಮೊಬೈಲ್ ನಂಬರ್ ಕೊಡ್ತೀರಾ?
ಹೌದೌದು.
ರೈತರುಗಳು ನೀವು ಯಾರೇ kabbu ಕಟ್ಸಂಗಿದ್ರೆ ನೀವು ಎಲ್ಲರೇ ಆಗಿರ್ರಿ, ಕರ್ನಾಟಕದಲ್ಲಿ ಎಲ್ಲರೇ ಆಗಿದ್ರು ಆ ಸ್ಪಾಟಿಗೆ ಬರ್ತಾರೆ. ಮಾರುತಿ ಅವರು ಕಾಂಟ್ಯಾಕ್ಟ್ ಮಾಡಿ, ಕೆಳಗಡೆ ಕಾಣೋ ನಂಬರ್ಗೆ ಕರೆ ಮಾಡಿ ಮಾರುತಿ ಅವ್ರಿಗೆ. ನಿಮ್ದು ಟೀಮು ಇದು ಮುಗಿಸ್ಕೊಂಡು ಊರಲ್ಲಿ ಏನು ವ್ಯವಸಾಯ ಮಾಡೋದು, ಏನ್ ಕೆಲಸ ಮಾಡೋದು?
ಏನಿಲ್ಲ ಸರ್, ಹೋಗ್ತೀವಿ, ಹೋಗಿ ಒಂದು ಹದಿನೈದು ಇಪ್ಪತ್ತು ದಿನ ರೆಸ್ಟ್ ತಗೊಳ್ತೀವಿ.
ಹ್ಮ್
ರೆಸ್ಟ್ ತಗೊಂಡ್ಮೇಲೆ ಮತ್ತೆ ದಿನನಿತ್ಯ ಮಕ್ಕಳು ಸೆಂಟ್ರಿಂಗ್ ಕೆಲಸಕ್ಕೆ, ಆಮೇಲೆ ಗಾರೆ ಕೆಲಸಕ್ಕೆ, ನೀ ಅದು ಇಲ್ಲದೆ ಹೋದರೆ ಹೊಲಗಳ ಕೆಲಸಕ್ಕೆ, ಏನಾದರೂ ಒಂದು ಕೂಲಿ ಕೆಲಸ ಮಾಡ್ತಾನೆ ಇರ್ತಾರೆ.
ಹ್ಮ್ ಹ್ಮ್
ಜೀವನ ಸಾಗಿಸ್ಬೇಕಲ್ವ, ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ.
ಹೌದು.
ಆಮೇಲೆ ನಮ್ಮ ಕಡೆಗೆ ನಾವೇನು ಕಡಿಮೆ ಇಲ್ಲ ಸರ್, ನಮ್ಮದು ಎಂಟು ಹತ್ತು ಎಕರೆ ಆಸ್ತಿಗಳಿವೆ.
ಎಂಟತ್ತು ಎಕರೆ ಆಸ್ತಿಗಳಿದೆ ನಿಮ್ದು.
ಹಾಂ, ಎಂಟು.
ಹಾ
ಆದರೆ ನೀರಾವರಿ ಇಲ್ಲ, ಎಲ್ಲ ಮೇಲೆ ಮಳೆ ಬಂದ್ರೇ ಬೆಳಿಬೇಕು.
ಹಾ ಹ್ಮ್ ಅಂದ್ರೆ ನೀವು ಸುಮ್ನೆ ಕುಂತಿಲ್ಲ. ಅಂದ್ರೆ ನಮ್ಮ ನಮ್ಮೂರಲ್ಲಿ ಎಂಟತ್ತು ಎಕರೆ ಜಮೀನ್ ಐತೆ, ನಾನ್ ನೀವು ಹೋಗಿ ಹೊರಗಡೆ ಹೋಗಿ ಯಾಕೆ ಕೆಲಸ ಮಾಡ್ಬೇಕು ಅಂತ ಸುಮ್ನೆ ಕೂತಿಲ್ಲ. ಆತರ
ಕೂತಿಲ್ಲ, ಊರಲ್ಲೇ ಕಟ್ಟೆ ಮೇಲೆ ಕುಂತ್ಕೊಂಡು ಕಾಲ ಕಳಿಬೇಕಾಗ್ತಿತ್ತು.
ಕಟ್ಟೆ ಮೇಲೆ ಕೂತ್ಕೊಂಡು ಕಾಲ ಕಳಿಬೇಕಾಯ್ತು ಅಲ್ವಾ?
ಹೌದು ಹೌದು ಸರ್, ಹೌದು ಸರ್,
ಆ, ನಾವ್ ಎಲ್ಲ ನೀವು ಎಂಟತ್ತು ಎಕರೆ ಜಮೀನ್ ಬಿಟ್ಟು ಬಂದು ಹೊರಗಡೆಯಿಂದ ಇವರು ಹೊರಗಡೆ ಬಂದು ಸಂಪಾದನೆ ಮಾಡ್ಕೊಂಡು ಬದುಕ್ತಾ ಇದಾರೆ. ಇದಲ್ವಾ ಸ್ವಾಭಿಮಾನದ ಬದುಕು?
ಹೌದು ಸರ್,
ಏನಕ್ಕೆ ಜೀವನ ಮಾಡಕ್ಕಾಗಲ್ಲ? ಏನಕ್ಕೆ ಕಷ್ಟ ಬೇಕು? ನಮ್ ಬದುಕಕ್ಕೆ ಹತ್ತ ಹತ್ತಿಪ್ಪತ್ತು ಎಕರೆ ಜಮೀನ್ ಬೇಕಾ?
ಹಾಂ ಹೌದು ಸರ್,
ಅಯ್ಯ ಜಮೀನ್ ಇದ್ದವನು ನಮ್ದು ಹತ್ತು ಎಕರೆ ಐತಿ, ಇಪ್ಪತ್ತು ಎಕರೆ ಐತಿ, ನೂರ್ ಎಕರೆ ಐತೆ, ನೂರ್ ಎಕರೆ ಸಾವಿರ ಎಕರೆ ಇರೋರೆಲ್ಲ ಇವತ್ತು ಏನೇನ್ ಆಗೋರು ಏನೋದೆಲ್ಲ ಒಂದಿನ ಬಿಟ್ಟು ಹೋಗದೆ, ರೈಟ್ ಅಲ್ವಾ?
ಹ್ಞೂ ಹೌದು ಹೌದು ಸರ್,
ಆ ಬದುಕಕ್ಕೆ ಏನ್ ಬೇಕು? ಒಂದು ವೃತ್ತಿ ಬೇಕು, ಒಂದು ಕೆಲ್ಸ ಬೇಕು ಅಲ್ವಾ?
ವೃತ್ತಿ ಬೇಕು ಸರ್. ಹೌದು ಸರ್.
ಕಳ್ಳತನ ಮಾಡಬಾರ್ದು, ಮೋಸ ಮಾಡಬಾರ್ದು, ತಲೆ ಹಿಡಿಬಾರ್ದು, ತಲೆ ಹೊಡಿಬಾರ್ದು ಅಲ್ವಾ?
ನಮ್ಗೇನು ಸರ್, ಕಾಯಕವೇ ಕೈಲಾಸ.
ಹೌದು.
ಇಪ್ಪತ್ತೈದು ವರ್ಷದಿಂದ ಇದೇ ಕೆಲಸನ ಕಸಬು, ಇದೇ ಕಾಯನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲೇ ನಮಗೆ ಮುಕ್ತಿ ಹೊಂದುತ್ತೆ.
ಹ್ಮ್
ಯಾಕಂದ್ರೆ ಇದರಿಂದ ನಮಗೆ ಸರ್, ಮೊದಲೆಲ್ಲ ನಮಗೆ ಈ kabbu ಇದ್ದ ಇಲ್ಲದೆ ಇರುವಾಗ ಎಲ್ಲ ಸೌದೆ ಹೊತ್ಬಿಟ್ಟು ಜೀವನ ಮಾಡ್ತಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಎಂಟೆಂಟು ಆರಾರು ಕಿಲೋಮೀಟ್ರ್ ದೂರದಿಂದ ಬಾರೆಯಿಂದ ಬಾರೆಯಿಂದ ಸೌದೆ ತಗೊಂಬಂದು ಮನೇಲಿ ಬಂದು ತಿಂಡಿ ಮಾಡಿಕೊಂಡು ತಿರ್ಗಾ ಮನೆಯಿಂದ ಪೇಟೆಗೆ ಹೋಗ್ಬೇಕು ಹೊತ್ಕೊಂಡು. ಅಲ್ಲಿ ಸೌದೆ ಯಾರು ತಗೊಂಡ್ರೆ ಕೊಟ್ಟು ಮಾರ್ಬಿಟ್ಟು ಅದರಲ್ಲೇ ಏನಾದರೂ ಒಸಿ ಊಟಕ್ಕೆ ತರಕಾರಿನೋ ಪರ್ಕಾರಿನೋ ತಂದು ಜೀವನ ಮಾಡ್ತಾಯಿದ್ವಿ ಸರ್.
ಹ್ಮ್ ಹ್ಮ್
ಆಮೇಲೆ ಈ kabbu ಯಾವಾಗ ಬಂತು ಆಗಿಂದ ಸ್ವಲ್ಪ ನಾವು ನಮ್ಮ ಲಂಬಾಣಿ ಜನಾಂಗದವ್ರೇನು, ನಮ್ಮ ಸಮುದಾಯದವ್ರು ಏನು ಇದ್ದಾರೆ ಅವರು ಅವಾಗಿಂದ ಸ್ವಲ್ಪ ಸುಧಾರಿಸ್ಕೊಂಡವ್ರು ಸರ್ ಬಂದಾಗ.
ಹ್ಮ್
ಅದಕ್ಕೋಸ್ಕರನೇ ನಮ್ಮ ಜನಾಂಗದವರು ಈ ಕಬ್ಬನ್ನ ಇಷ್ಟೊಂದು ರೀತಿಲಿ ಜಾಸ್ತಿ ಪ್ರತಿ ವರ್ಷ ಇಪ್ಪತ್ತೈದು ಸಾವಿರ ಕುಟುಂಬಗಳು ಮೂರು ಡಿಸ್ಟಿಕ್ಕಿಂದ ದುಡಿಯೋಕೆ ಬರ್ತವೆ ಸರ್.
ಹ್ಮ್ ಹ್ಮ್ ಹ್ಮ್
ಕೆಲವು ಟೈಮು ಉಪವಾಸನೂ ಇದ್ದಿದ್ದೀವಿ. ಹಣದಲ್ಲಿ ತರಕಾರಿ ಪರ್ಕಾರಿ ತಂದು ಜೀವನ ಮಾಡಂಗಿದ್ರೆ ಊಟಕ್ಕೆ ಜೋಳ ಇದ್ದಿಲ್ಲ, ಅಕ್ಕಿ ಇದ್ದಿಲ್ಲ. ಕೆಲವು ಟೈಮು ಹೊಲದಲ್ಲಿ ಬೆಳೆದಿರೋ ಬರೀ ಸೊಪ್ಪನ್ನೇ ಬೇಯಿಸ್ಕೊಂಡು ತಿಂದು ಜೀವನ ಕಳೆದಿದ್ದೀವಿ ಸರ್.
ಹ್ಮ್
ಅವತ್ತಿಂದ ಯಾವತ್ತು kabbu ಬಂತು, ಆ ಕಬ್ಬಿನ ಸ ಇವತ್ತು ನಾವು ಮಾಡೋ ಕೂಲಿ ನಮ್ಮ ಹೊಟ್ಟೆ ಹೊಟ್ಟೆ ಬಟ್ಟೆಗಾದ್ರೂ ಸಾಕಪ್ಪ ಅಂತೇಳಿ ನಮ್ಮ ಜನಾಂಗದವರು ಈ ಕಡೆ ಬರ್ತಾರೆ ಸರ್.
ಹ್ಮ್
ಆದರೆ ಯಾರು ಯಾರು ಅಷ್ಟೇನು ಸೋಮಾರಿಗಳಿಲ್ಲ, ಎಲ್ಲರೂ ಆಸ್ತಿಗಳು ಅವೆ, ಎಲ್ಲರಿಗೂ ಮನೆಗಳು ಅವೆ.
ಕೆಲ್ಸಗಾರ್ರೆ. ಹ್ಮ್ ಹ್ಮ್ ಸೋಮಾರಿಗಳು ಯಾರು ಆಗಿಲ್ಲ.
ಆದರೆ ಸೋಮಾರಿಗಳು ಯಾರು ಆಗಿಲ್ಲ, ಯಾರು ಸೋಮಾರಿಗಳಾಗಿಲ್ಲ.
ಹ್ಮ್
ಎಲ್ಲ ನಮ್ಗೆಲ್ಲ ಇದ್ದಿದ್ ಇದ್ರೂ ನಾವು ದುಡಿಯಕ್ಕೆ ಬರ್ತೀವಿ.
ಹ್ಮ್
ಯಾಕಂದ್ರೆ ನೀರಾವರಿ ಒಂದಿಲ್ಲ. ನೀರಾವರಿ ಇದ್ದಿದ್ರೆ ನಾವು ಚೆನ್ನಾಗಿ ಮಾಡ್ಕೊಂಡು ಊರಲ್ಲೇ ಜೀವನ ಕಳೀತಿದ್ವಿ.
ಹ್ಮ್
ನೀರಾವರಿ ಇಲ್ಲದೆ ಇರೋ ಕಾರಣಕ್ಕೆ ಹಿಂಗೆಲ್ಲ ಈ ಕಡೆ mandya ಸೈಡು, ಚನ್ನರಾಯಪಟ್ಟಣ, Hassan, ಆಮೇಲೆ ಈ ಕಡೆ ಕೆ ಆರ್ ಪೇಟೆ ಸೈಡು ಎಲ್ಲ ಎಲ್ಲ ಸೈಡ್ ಹೋಗ್ತೀವಿ ಸರ್.
ಹ್ಮ್
ಎಲ್ಲ ಸೈಡ್ ಹೋಗ್ಬಿಟ್ಟು ಪ್ರತಿ ವರ್ಷ ಪ್ರತಿ ವರ್ಷ ಬರೋದು, ಆರರಿಂದ ಎಂಟು ತಿಂಗಳ ಕಬ್ಬು ಕಡಿಯೋದು, ಮತ್ತೆ ಪುನಃ ಹೋಗ್ತಾ ಇರೋದು.
ಹ್ಮ್
ನಾವು ಊರಲ್ಲಿರೋದು ಕಡಿಮೆ ಸರ್, ಕಡಿಮೆ.
ಊರಲ್ಲಿ ಇರೋದು ಕಡಿಮೆ.
ಎರಡು ಎರಡು ತಿಂಗಳಾದರೆ ಅಷ್ಟು ಮಸ್ತು. ಇನ್ನು ಎರಡು ಮಿಕ್ಕಿದ ಇನ್ನೆರಡು ತಿಂಗಳು ಹೊರಗಡೆ ಹೋಗ್ಬಿಡ್ತಾರೆ ಹುಡುಗರು.
ಹ್ಮ್
ಕೆಲವ್ರು ಬೆಂಗಳೂರು ಹೋಗ್ತಾರೆ, ಇದೆ ಸೆಂಟ್ರಿಂಗ್ ಕೆಲಸ ಅಂದ್ವಲ್ಲ, ಗಾರೆ ಕೆಲಸ, ಸೆಂಟ್ರಿಂಗ್ ಕೆಲಸ.
ಇವ್ರಿಗೆ ಎಜುಕೇಶನ್, ಮಕ್ಳಿಗೆ ಏನು ಎಜುಕೇಶನ್, ಅವ್ರೇನು ಎಜುಕೇಶನ್ ಕೊಡ್ಸಲ್ವಾ?
ಸರ್ ಮೊದಲೆಲ್ಲ ಅವರು ಕಲ್ತಿರೋದೇ ಎಜುಕೇಷನ್.
ಹ್ಮ್ ಎಜುಕೇಶನ್ ಜೊತೆಗೆ ಇಲ್ಲಿ ಕೆಲಸನೂ ಮಾಡ್ತಾರೆ, ಎಜುಕೇಶನ್ ಮಾಡ್ತಾ ಇದಾರೆ.
ಕೆಲವು ಮಕ್ ಕೆಲವು ಮಕ್ಕಳು ಹಾಸ್ಟೆಲಿಗೆ ಹೋಗ್ತಾವೆ ಸರ್.
ಹ್ಮ್
ಹಾಸ್ಟೆಲಿಗೆ ಹೋಗಿರೋ ಮಕ್ಕಳು ಕೆಲವು ಮಕ್ಕಳೆಲ್ಲ ಚೆನ್ನಾಗೇ ಓದ್ತಾವ್ರೆ.
ಹ್ಮ್
ಕೆಲವು ಮಕ್ಕಳು ನಾವು ಹಾಸ್ಟೆಲಿಗೆ ಹೋಗೋದೇ ಇಲ್ಲಪ್ಪ, ನಮಗೆ ಹಿಂಗೆ ತೊಂದರೆ ಆಗುತ್ತೆ ಹಂಗೆ ಹಿಂಗೆ ಅಂದಾಗ ಹುಟ್ಸಿದ ಮಕ್ಳೇನು ನಮಗೇನು ದೂರ ಅಲ್ಲ ಅಂತೇಳಿ ಹೆತ್ತ ತಂದೆ ತಾಯಿಗಳು ಅವ್ರನ್ನ ಕರ್ಕೊಂಡು ಹಿಂದ್ಗಡೆನೆ ಬಂದ್ಬಿಡ್ತಾರೆ ಸರ್.
ಹ್ಮ್ ಹ್ಮ್
ಹಾಂ, ಈ ಥರ ಭಾಳ ಭಾಳ ಮಕ್ಕಳು ಹಾಸ್ಟೆಲಲ್ಲಿ ಬೆಳಿತಾವೆ, ಈಗಲೂ ಬೆಳಿತಾವೆ ಸರ್.
ಬಟ್ ನಿಮ್ಮಲ್ಲಿ ಎಲ್ಲೇ ಇದ್ರು ನೀವು ತುಂಬಾ ಎಲ್ಲ ಒಂದೇ ಫ್ಯಾಮಿಲಿ ಅವರೆಲ್ಲ ನಗ್ನಗ್ತಾ ಖುಷಿ ಖುಷಿಯಾಗಿ ಸಂತೋಷವಾಗಿ ಇರ್ತೀರಾ ನೀವು.
ಹೌದೌದು ಸರ್. ಈಗ ನಾವು ಖುಷಿ ಕೊರತೆ ಇಲ್ಲ ಸರ್, ಕೊರತೆ ಇಲ್ಲ ಸರ್, ಕೊರತೆ ಇಲ್ಲ.
ಖುಷಿಗೆ ಕೊರತೆ ಇಲ್ಲ, ನೆಮ್ಮದಿಗೆ ಕೊರತೆ ಇಲ್ಲ ನಿಮ್ಮಲ್ಲಿ, ಕರೆಕ್ಟ್ ತಾನೆ? ಈ ಕಡೆ ಸಂಪಾದನೆ ಮಾಡ್ತಾ ಇದ್ದೀರಾ, ಅಚ್ಚುಕಟ್ಟಾದ ಒಂದು ಒಳ್ಳೆ ಆಹಾರ ತಿಂತಾ ಇದ್ದೀರಾ, ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ ನಗಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ ನೀವು.
ಹೌದು ಸರ್, ದುಡ್ಡು ಬರುತ್ತೋ ಇಲ್ವೋ ಗೊತ್ತಿಲ್ಲ, ನೆಮ್ಮದಿ ಅಂತೂ ಸದಾಕಾಲ ಇದೆ.
ಹಾ ಇದೆ ಅಲ್ವಾ? ಹಾ, ಇದೆಲ್ಲ ಕೋಟಿಗಿರೋನ್ ಯಾವನಾರು ನೆಮ್ಮದಿ ತರಕ್ಕಾಗುತ್ತಾ?
ಹೌದೌದು ಸರ್, ಸಾಧ್ಯ ಇಲ್ಲ ಸರ್, ಸಾಧ್ಯ ಇಲ್ಲ.
ಆ ಕರೆಕ್ಟ್ ತಾನೆ?
ಹೌದು,
ಆಗಲ್ಲ. ಕೋಟಿಗೆ ಅವ್ನ್ ಎಷ್ಟೇ ಸಾವಿರ ಕೋಟಿಗಿರ್ಲಿ ಅವ್ನ ಕೈಲಿ ನೆಮ್ಮದಿ ಹುಡ್ಕಕ್ಕಾಗಲ್ಲ, ಕರೆಕ್ಟ್ ತಾನೆ?
ಹಾಂ, ಸಾಧ್ಯ ಇಲ್ಲ ಸರ್. ಹಾಂ,
ಈ ನೆಮ್ಮದಿ ಹುಡುಕ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಹೇಳಿ? ನಾವು ಬೇರೆ ವಿಚಾರಗಳನ್ನ ಬೇರೆ ಥಾಟ್ಸ್ಗಳನ್ನ ಬಿಡ್ಬೇಕು ನಾವು.
ಬಿಟ್ಟಾಕ್ಬಿಟ್ಟು ನಮ್ಮದೇ ಆದ ಪ್ರಪಂಚದಲ್ಲಿ ನಾವೇ ಜೀವನ ಮಾಡ್ಬೇಕು ಸರ್.
ಹೌದು, ಏನಕ್ಕೆ ಸಾಧನೆ ಮಾಡಕ್ಕಾಗಲ್ಲ, ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಲ್ವಾ?
ಆ ಹಾಂ,
ಭಗವಂತ ನಮ್ಮ ಹತ್ರ ಇರೋ ಇರೋದು ನೋಡ್ಬೇಕು ಅಲ್ವಾ?
ಹೌದು ಸರ್, ಹೌದು ಹೌದು ಸರ್.
ಅದ್ರ ಖುಷಿ ಪಡ್ಬೇಕು, ನಿಜ ತಾನೆ?
ಹ್ಞೂ, ಇಲ್ಲದ್ನೆಲ್ಲ ಆಸೆ ಪಡೋಕೆ ಹೋದ್ರೆ ಹಿಂಗೆ ಸರ್ ಆಗೋದು, ದುಃಖಗಳು ಆಗೋದು.
ಹಾ ಹೌದೌದು.
ಹಾಂ, ಇಲ್ಲದೆ ಇರೋದೆಲ್ಲ ಅದು ಆಗ್ ಮಾಡಬಾರ್ದು ಮಾಡಿದ್ರೆ ಆಗ್ಬಾರ್ದಾಗುತ್ತೆ ಅಂತಾರಲ್ಲ, ಆ ಥರ ಆಗುತ್ತೆ ಸರ್.
ಹ್ಮ್ ಹ್ಮ್
ಇರೋದ್ರಲ್ಲೇ ಸಂತೋಷ ಪಡಬೇಕು.
ಹೌದು.
ಈಗ ನಾವು ಫ್ಯಾಮಿಲಿ ಸಮೇತ ಬಂದಿರ್ತೀವಿ, ಈ ಊರ್ ಕಡೆ ಯಾರನ್ನೂ ನೆನ್ಸಂಗಿಲ್ಲ.
ಹ್ಮ್
ಇಲ್ಲಿ ಕೆಲಸ ಆಯ್ತು, ಭಂಗ ಆಯ್ತು, ಅಲ್ಲಿ ಮನೇಲಿ ಊಟ ಆಯ್ತು, ನಿದ್ರೆ ಆಯ್ತು, ತಲೆ ಕೆಡ್ಸ್ಕೊಳಂಗೆ ಇಲ್ಲ ಸರ್.
ಅಷ್ಟೇ, ಯಾರ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳಲ್ಲ. ಕಣ್ಣು ಮುಚ್ಚಿದ ತಕ್ಷಣ ಒಳ್ಳೆ ನಿದ್ದೆ ಅಲ್ವಾ?
ಹೌದು ಸರ್. ಇವತ್ತು ಯಾರಿಗಾದ್ರೂ ಹುಷಾರಿಲ್ಲ, ಆಸ್ಪತ್ರೆಗೆ ಹೋಗೋದು, ತೋರಿಸ್ಕೊಳ್ಳೋದು, ಬಂದೋದು, ಬಂದು ಪುನಃ ಭಂಗ ಮಾಡೋದು ಅಷ್ಟೇ ಸರ್.
ಹಾ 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 ನಿಮ್ ಭಂಗ ಏನೈತೆ ಅದ್ ಮಾಡೋದು ಅಷ್ಟೇ. ಸೂಪರ್, ನೆಮ್ಮದಿ ಇದೆ.
ನೆಮ್ಮದಿ ಸರ್, ನಮ್ಗಂತೂ ನೆಮ್ಮದಿ ಆಗಿದೆ. ಹೌದು ಸರ್.
ಹಾ
ಮಾಡೋದು ಕಷ್ಟಕರ ಕೆಲಸನಾದ್ರೂ ನೆಮ್ಮದಿ ಅಂತೂ ಬೇಜಾನಿದೆ ಸರ್.
ಆಮೇಲೆ ಅಂದಾಗೆ ಇವತ್ತಿನ ಡಿಜಿಟಲ್ ಹುಡುಗರಿಗೆ, ಇವತ್ತಿನ ಯುವಕರಿಗೆ ಒಂದ್ ವರ್ಷ ಎರಡು ವರ್ಷದ ಒಳಗಡೆ ದೊಡ್ಡ ಶ್ರೀಮಂತರಾಗ್ಬಿಡ್ಬೇಕು ಈ ಮೈಂಡ್ ಸೆಟ್ ಇರೋ ಯುವಕರಿಗೆ ಅಂತ ಹುಡುಗರುಗಳಿಗೆ, ಎಲ್ಲಾ ಹುಡುಗರು ಪೊಲೀತನ ಸೋಂಬೇರಿತನದಲ್ಲಿಲ್ಲ, ಎಲ್ಲಾರು ಅವ್ರವ್ರದ್ದು ಕರ್ತವ್ಯಗಳನ್ನ ಅವ್ರ ಕೆಲಸಗಳು ಮಾಡ್ಕೊಂಡು ಸಾಧನೆ ತುಂಬಾ ಜನ ಮಾಡ್ತಾ ಇದ್ದಾರೆ.
ಹ್ಞೂ ಸರ್, ಹೌದು ಸರ್, ಹೌದೌದು ಮಾಡ್ತಾ ಇದ್ದಾರೆ.
ಕೆಲವೊಂದು ಹುಡುಗರುಗಳಿಗೆ ಅವ್ರಿಗೆ ಏನಾದ್ರೂ ಒಂದು ಒಳ್ಳೆ ನಿಮ್ ಕಡೆಯಿಂದ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಅನ್ನೋದಾದ್ರೆ ಬದುಕಿನ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ ಸರ್, ನಾನು ಹೇಳ್ತೇನೆ, ನಾ ಅವ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ ಸರ್, ಇವತ್ತಿನ ದಿನದಲ್ಲಿ ನಾ ಈ ನಾಳೆ ನಾಡಿದ್ದೇ ನಾನು ಶ್ರೀಮಂತನಾಗ್ಬೇಕಂದ್ರೆ ಹೊಡಿಬೇಕು ಒಂದು ಲಾಟ್ರಿ ಇಲ್ಲ ಜಾಕ್ಪಾಟು.
ಹ್ಮ್
ಇವೆರಡು ಎರಡು ಹೊಡೆದ್ರೆ ಮಾತ್ರ ನಾಳೆನೇ ಶ್ರೀಮಂತರಾಗ್ಬೋದು. ಇವಿಲ್ಲ ಅಂದ್ರೆ ಯಾರ್ದೋ ತಲೆ ಹೊಡಿತೀನಿ ಏನೋ ಮಾಡ್ತೀನಿ ಅಂದ್ರೆ ಆ ಸಾಧ್ಯ ಇಲ್ಲ ಸರ್. ಕಷ್ಟಪಟ್ಟು ದುಡ್ದಿದ್ದೇ ಉಳಿಯೋದಿಲ್ಲ ಸರ್.
ಹೌದು,
ಇನ್ನೊಬ್ರು ಇನ್ನೊಬ್ರು ದುಡ್ದಿದ್ನ ಆಸೆ ಪಡೋದು ಮೂರ್ಖತನ ಸರ್.
ಖಂಡಿತ.
ಹಾ, ಇದಂತೂ ಸತ್ಯ. ನಾನು ಇಷ್ಟೇ ಹೇಳಬಲ್ಲೆ. ಅವ್ನು ನಾಳಿದ್ದೇ ಶ್ರೀಮಂತನಾಗ್ತೀನಿ ಅಂದ್ರೆ ಇಲ್ಲ ಒಂದು ಲಾಟ್ರಿ ಹೊಡಿಬೇಕು, ಇಲ್ಲ ಜಾಕ್ಪಾಟ್ ಹೊಡಿಬೇಕು. ಅದು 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 ಅವೆರಡರಲ್ಲಿ ಒಂದಾದ್ರೆ ಮಾತ್ರ ಅವನು ಇನ್ನೊಬ್ರು ದುಡ್ದಿದ್ನ ಆಸೆ, ಇನ್ನೊಬ್ರು ಕಷ್ಟಪಟ್ಟು ಬೆವ್ರು ಸುರಿಸಿ ದುಡ್ದಿರೋ ಆಸ್ತಿನ ಇನ್ನೊಬ್ರ ತಲೆ ಹೊಡಿಬೇಕು ಅಂದ್ರೆ ಸಾಧ್ಯನಾ ಸರ್?
ಹೌದು, ಸಾಧ್ಯನೇ ಇಲ್ಲ.
ಹಾ, ಒಂದ್ ವೇಳೆ ಆ ತರ ಮಾಡೋರು ಇದ್ರೆ ಅವ್ರಿಗೂ ಮಾಡೋರು ಇದ್ದೇ ಇರ್ತಾರೆ ಸರ್ ಅದು.
ಆಯ್ ಖಂಡಿತ, ಅಫ್ಕೋರ್ಸ್ ಅಲ್ವಾ?
ಹಾ, ಇದು ನೂರಕ್ಕೆ ನೂರು ಸತ್ಯ ಸರ್ ಇದು.
ಅಥವಾ ನಮ್ಮ ನಮ್ ನೋಡುವ ವೀಕ್ಷಕರು ನಿಮ್ನ ಸಂಪರ್ಕಿಸ್ಲಿ.
ಹ್ಮ್
ರೈತರುಗಳು ಯಾರೇ ಇದ್ರು ಇವ್ರನ್ನ ಸಂಪರ್ಕಿಸಿ. ನಿಮ್ದು ಕಬ್ಬಿದ್ರೆ ಬಂದು ಕಬ್ಬೆಲ್ಲ ಕಟ್ಕೊಡ್ತಾರೆ. ಓಕೆನಾ? Thank you, ಧನ್ಯವಾದಗಳು.
ಆಯ್ತು ಸರ್.